ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ರಾವಣನ ಮಗ ಅಕ್ಷ ಸೇರಿದ ಹಾಗೆ ಸಾಕಷ್ಟು ರಾಕ್ಷಸ ವೀರರನ್ನ ವಾಯುಪುತ್ರ hanuma ನಿರ್ದಾಕ್ಷಿಣ್ಯವಾಗಿ ಬಲಿ ಪಡೆದುಬಿಟ್ಟಿದ್ದ. ಈಗ ರಾವಣನ ಆದೇಶದಂತೆ ಯುವರಾಜ indrajit ತಾನೇ ಹನುಮನ ಮೇಲೆ ಯುದ್ಧಕ್ಕೆ ಧಾವಿಸಿ ಬಂದ. ಅವನ ಜೊತೆ ಭಾರೀ ಸೇನೆ ಕೂಡ ಹೊರಟು ನಿಂತಿತ್ತು. ಆಗಸ ಭೂಮಿಗಳನ್ನು ಒಂದು ಮಾಡುವಷ್ಟು ಧೂಳೆಬ್ಬಿಸ್ತಾ ರಣಘೋಷಗಳೊಂದಿಗೆ ಧಾವಿಸಿ ಬರ್ತಾ ಇದ್ದ ಆ ಬೃಹತ್ ರಾಕ್ಷಸ ಸೇನೆಯನ್ನು, ಅದರ ಮುಂದೆ ಸೂರ್ಯಪ್ರಭೆಯಂತೆ ಕಂಗೊಳಿಸ್ತಾ ಇದ್ದ ಮಹಾವೀರ meghanada ನನ್ನು ನೋಡಿ ಹನುಮನಲ್ಲಿ ರಣೋತ್ಸಾಹ ಮತ್ತಷ್ಟು ಹೆಚ್ಚಾಯಿತು. ಅವರು ಹತ್ತಿರ ಬರೋವರೆಗೆ ಶಾಂತನಾಗಿ ಕುಳಿತಿದ್ದ hanuma indrajitನ ನೇತೃತ್ವದ ಆ ಸೇನೆ ತನ್ನ ಸಮೀಪಕ್ಕೆ ಬಂದು ಮೂರೂ ದಿಕ್ಕುಗಳಿಂದ ಸುತ್ತುವರೆದು ನಿಂತು ಕೂಡಲೇ ತನ್ನ ದೇಹವನ್ನು ಅಗಾಧ ಪ್ರಮಾಣದಲ್ಲಿ ಬೆಳೆಸೋದಕ್ಕೆ ಶುರು ಮಾಡ್ದ. hanuma ಆಗಸದೆತ್ತರಕ್ಕೆ ಬೆಳೆದು ನಿಂತಿದ್ದನ್ನು ನೋಡಿನೇ ರಾಕ್ಷಸ ಸೇನೆ ಕಂಗಾಲಾಗಿ ಹೋಯಿತು. ಮತ್ತೊಂದು ಕಡೆ ಸುವರ್ಣ ರಥದಲ್ಲಿ ಕುಳಿತಿದ್ದ indrajit ತನ್ನ ಬಲಿಷ್ಠ ಧನಸ್ಸಿಗೆ ಬಾಣಗಳನ್ನು ಹೂಡಿ ಹನುಮನ ಮೇಲೆ ಒಂದೇ ಸಮಕ್ಕೆ ಪ್ರಯೋಗ ಮಾಡತೊಡಗಿದ. hanuma indrajitನ ಬಾಣಗಳಿಂದ ತಪ್ಪಿಸಿಕೊಳ್ತಾ ಅಲ್ಲಿ ಅತ್ತಿಂದಿತ್ತ ಓಡಾಡ್ತಲೇ ಅವನ ಜೊತೆಗೆ ಬಂದಿದ್ದ ಸಾಕಷ್ಟು ರಾಕ್ಷಸರನ್ನ ತುಳಿದು ತುಳಿದು ಕೊಂದು ಹಾಕಿದ್ದ. indrajit ಒಂದೇ ಬಾರಿಗೆ ಹತ್ತಾರು ಬಾಣಗಳನ್ನು ಪ್ರಯೋಗ ಮಾಡ್ತಿದ್ದ. hanuma ಆಗಸದಲ್ಲಿ ಹಾರ್ತಾ ನೆಲದ ಮೇಲೆ ಕುಪ್ಪಳಿಸ್ತಾ ಆ ಬಾಣಗಳನ್ನು ತಪ್ಪಿಸಿಕೊಳ್ತಾ ಇದ್ದ. ಮತ್ತೆ ಕೆಲ ಬಾಣಗಳನ್ನು ಬರಿಗೈಲಿ ಅತ್ತಿಂದಿತ್ತ ತಳ್ಳಿ ನಿವಾರಿಸಿಕೊಳ್ತಾ ಇದ್ದ. ಅದೇ ಸಮಯಕ್ಕೆ ತನ್ನ ಕೈಗೆ ಸಿಕ್ಕಿದ ಪರ್ವತಗಾತ್ರದ ಬಂಡೆಗಳನ್ನು, ಭಾರೀ ವೃಕ್ಷಗಳನ್ನು ಕಿತ್ತು indrajitನ ಮೇಲೆ, ಅವನ ಸೈನ್ಯದ ಮೇಲೆ ಎಸೆಯತೊಡಗಿದ್ದ. ಅಲ್ಲಿ indrajitನಿಗೆ ಈ ವಾಯುಪುತ್ರನನ್ನು ನಿಗ್ರಹಿಸೋದು ಸುಲಭವಲ್ಲ ಅನ್ಸೋದಕ್ಕೆ ಶುರುವಾಯಿತು. ಹನುಮನಿಗೆ ಕೂಡ ಉಳಿದೆಲ್ಲ ವೀರರಿಗಿಂತ ಇವನು ಬಲಿಷ್ಠ ಮತ್ತು ಭಯಾನಕ ಅನ್ನೋದು ಕೆಲವೇ ಕ್ಷಣಗಳಲ್ಲಿ ಅರ್ಥವಾಗಿ ಹೋಯಿತು. ಆದರೂ hanuma indrajitನ ಸೇನೆಯನ್ನು ಧ್ವಂಸ ಮಾಡ್ತಾ ಅವನ ಬಾಣಗಳಿಗೆ ಸಿಗದಂತೆ ತಪ್ಪಿಸ್ಕೊಳ್ತಾ ಸಾಧ್ಯವಾದಷ್ಟು ಆ ರಾವಣ ಪುತ್ರನನ್ನು ಕಾಡೋದಕ್ಕೆ ಶುರು ಮಾಡಿದ್ದ. ಅಲ್ಲಿ ಇಬ್ಬರಲ್ಲಿ ಯಾರಿಗೂ ಯಾರನ್ನು ಮಣಿಸೋದು ನಿಗ್ರಹಿಸೋದು ಸಾಧ್ಯವಾಗಲಿಲ್ಲ. ಆ ಇಬ್ಬರು ಮಹಾಯೋಧರ ಭೀಕರ ಕದನವನ್ನ ದೇವತೆಗಳು, ಕಿನ್ನರ, ಯಕ್ಷ, ಸಿದ್ಧರು ಆಗಸದಲ್ಲಿ ನಿಂತು ವಿಸ್ಮಿತರಾಗಿ ನೋಡತೊಡಗಿದ್ರು. ಅಶೋಕವನದ ಆ ಇಡೀ ಪ್ರಾಂಗಣ ಲಕ್ಷಾಂತರ ರಾಕ್ಷಸರ ಹೆಣಗಳಿಂದ ತುಂಬಿಹೋಯಿತು. ಇನ್ನು indrajitನ ಬಾಣಗಳ ಮಳೆಗೆ ಹೆದರಿ ಆಗಸದಲ್ಲಿ ರಣಹದ್ದುಗಳು ಕೂಡ ಹಾರಾಟವನ್ನು ನಿಲ್ಲಿಸಿಬಿಟ್ಟಿದ್ವು. ಅಲ್ಲಿ ಬಾಣಗಳು ಇಡೀ ಆಕಾಶಕ್ಕೆ ಚಪ್ಪರ ತೊಡಿಸಿದ ಹಾಗೆ ಒಂದೇ ಸಮಕ್ಕೆ ಒಂದೇ ಒಂದು ಕ್ಷಣ ಬಿಡುವಿಲ್ಲದಂತೆ ಹಾರಿ ಬರ್ತಿದ್ರೆ ಅವುಗಳ ಮಧ್ಯೆ ಆ ಬಾಣಗಳ ಆಘಾತದಿಂದ ಲೀಲಾಜಾಲವಾಗಿ ತಪ್ಪಿಸಿಕೊಳ್ತಾ ಮಂದಸ್ಮಿತನಾಗಿ hanuma ಕ್ಷಣ ಕ್ಷಣವೂ ರಾವಣಪುತ್ರನ ಸಹನೆಯನ್ನ ಕೆಣಕೋದಿಕ್ಕೆ ಶುರು ಮಾಡಿದ್ದ.
ಯುದ್ಧಗಳಲ್ಲಿ ಶತ್ರು ದಮನ ಅನ್ನೋದು ಎಷ್ಟು ಮುಖ್ಯನೋ, ಶತ್ರುವಿನ ಸಹನೆಯನ್ನು ಪರೀಕ್ಷೆ ಮಾಡೋದು, ಅವನು ಅವನ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಕಳ್ಕೊಂಡು ವರ್ತಿಸೋ ಹಾಗೆ ಮಾಡೋ ಮೂಲಕ ಅವನ ಸ್ಥಿಮಿತವನ್ನು ಕೆಡಿಸೋದು ಕೂಡ ಒಂದು ತಂತ್ರಗಾರಿಕೆ. hanuma ಅದನ್ನಿಲ್ಲಿ ಮಾಡ್ತಾ ಇದ್ದ. ಇನ್ನು ಸಾಮಾನ್ಯ ಬಾಣಗಳಿಗೆ, ಬಾಹುಬಲಕ್ಕೆ, ಬಿಲ್ವಿದ್ಯಾ ನೈಪುಣ್ಯಕ್ಕೆ ಇವನು ಬಗ್ಗೋದಿಲ್ಲ ಅನ್ನೋದು ಅರ್ಥವಾದ ಕೂಡಲೇ meghanada ತನ್ನ ಬತ್ತಳಿಕೆಯಿಂದ ದಿವ್ಯಾಸ್ತ್ರಗಳನ್ನು ಹೊರತೆಗೆದ. ಆಗ್ನೇಯಾಸ್ತ್ರವನ್ನು ಹನುಮನ ಮೇಲೆ ಪ್ರಯೋಗ ಮಾಡ್ದ. ಆದರೆ ಅದು ಹನುಮನನ್ನು ಏನೂ ಮಾಡದೆ ಸುಮ್ಮನಾಗಿ ಹೋಯಿತು. ವರುಣಾಸ್ತ್ರದ ಅಬ್ಬರಕ್ಕೆ ಎದೆ ಕೊಟ್ಟು ನಿಂತ ಹನುಮನ ತಾಕತ್ತು ಕಂಡು indrajit ಕೂಡ ನಿಬ್ಬೆರಗಾಗಿ ಹೋದ. ಸಂಮೋಹನಾಸ್ತ್ರ ಹನುಮನನ್ನು ಏನೂ ಮಾಡಲಾಗದೆ ವಿಫಲವಾಯಿತು. ಮತ್ತೊಂದು ಕಡೆ ಹನುಮನ ಪಾದಘಾತದಿಂದಲೇ ಇಂದ್ರಜಿತನ ಜೊತೆಗೆ ಬಂದಿದ್ದ ರಾಕ್ಷಸರು, ಅವರ ಅಶ್ವಗಳು, ರಥಗಳು ಎಲ್ಲವೂ ನಾಶವಾಗ್ತಾ ಇದ್ದದನ್ನು ಕಂಡು indrajit ಇದು ಬಗೆಹರಿಯೋ ಯುದ್ಧವಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ಬಿಟ್ಟ. ಸಾಕ್ಷಾತ್ತು ಇಂದ್ರನೊಂದಿಗೆ ಕಾದಾಡುವಾಗ ಕೂಡ ಇಷ್ಟು ಶ್ರಮವಹಿಸಬೇಕಾಗಿ ಬಂದಿರಲಿಲ್ಲ. ದೇವಾನು ದೇವತೆಗಳಿಗೂ ಇಲ್ಲದ ಭಯಾನಕ ಶಕ್ತಿ ಈ ವಾನರನಲ್ಲಿದೆ. ಇವನನ್ನು ನಿಗ್ರಹಿಸೋದಿಕ್ಕೆ ಈಗ ಇರೋ ಏಕೈಕ ಮಾರ್ಗ ಅಂದರೆ ಅದೊಂದೇ ಅಂದುಕೊಂಡ ಇಂದ್ರಜಿತು ತನ್ನ ಬತ್ತಳಿಕೆಯ ಅತ್ಯಂತ ಭಯಾನಕ ಬಾಣವನ್ನು ತೆಗೆದ. ಅದಕ್ಕೆ bhramhastra ದ ಮಂತ್ರವನ್ನು ಹೇಳಿ ಅದನ್ನು ಹನುಮನ ಮೇಲೆ ಪ್ರಯೋಗ ಮಾಡೇ ಬಿಟ್ಟ. ಅತ್ಯಂತ ಪ್ರಕಾಶಮಾನವಾಗಿ ಧಗಧಗಿಸ್ತಾ ಬರ್ತಾ ಇರೋದು ಅತಿ ಭಯಾನಕವಾದ bhramhastra ಅನ್ನೋದು ಹನುಮನಿಗೆ ಗೊತ್ತಾಯಿತು. ಜಗತ್ತಿನ ಯಾವ ದಿವ್ಯಾಸ್ತ್ರವೂ ನಿನ್ನನ್ನು ಏನೂ ಮಾಡದಿರಲಿ ಅಂತ ವರ ಪಡೆದವನು hanuma. ಬ್ರಹ್ಮದೇವನ ಅಸ್ತ್ರವನ್ನು ಕೂಡ ಉಪಶಮನ ಮಾಡಬಲ್ಲ ಶಕ್ತಿ ಮಂತ್ರಗಳು ಅವನಿಗೆ ಗೊತ್ತಿದ್ವು. ಆದರೆ ಹಾಗೆ ಮಾಡಿದರೆ ಸಾಕ್ಷಾತ್ತು ಬ್ರಹ್ಮದೇವನನ್ನು ಅವಮಾನಿಸಿದ ಹಾಗಾದೀತು. ಬ್ರಹ್ಮಾಸ್ತ್ರದ ಪ್ರಯೋಗವಾದಾಗ ಸಾಕ್ಷಾತ್ತು ಶಿವ ಹಾಗೂ ಮಹಾವಿಷ್ಣು ಕೂಡ ಅದನ್ನು ಗೌರವಿಸಿ ಅದಕ್ಕೆ ಎದೆಯೊಡ್ಡಿ ಈ ಹಿಂದೆಲ್ಲ ಶರಣಾಗಿದ್ದಾರೆ. ಹೀಗಿರುವಾಗ ನಾನು ಪ್ರತಿಮಂತ್ರವನ್ನು ಉಪಶಮನ ಮಂತ್ರಗಳನ್ನು ಹೇಳೋದು ಸರಿಯಲ್ಲ ಅಂದ್ಕೊಂಡ ಆ ಬ್ರಹ್ಮಾಸ್ತ್ರದ ಮುಂದೆ ಶರಣಾದ. ಅವನಿಗೆ ಗೊತ್ತಿತ್ತು ಆ ಅಸ್ತ್ರ ತನ್ನನ್ನು ಏನೂ ಮಾಡಲಾಗದು. ಆದರೂ ಬ್ರಹ್ಮಾಸ್ತ್ರಕ್ಕೆ hanuma ಗೌರವ ಸಮರ್ಪಣೆ ಮಾಡಬೇಕಿತ್ತು. ಅತ್ಯಂತ ವೇಗವಾಗಿ ಬಂದ ಅಸ್ತ್ರ ಹನುಮನನ್ನು ಬಂಧಿಸಿತು. ವಾಯುಪುತ್ರ ನಿಶ್ಚೇಷ್ಟಿತನಾಗಿ ನೆಲದ ಮೇಲೆ ಬಿದ್ದ. ಆಗ ಕೂಡ ಅವನ ಮುಖದ ಮಂದಹಾಸ ಕಡಿಮೆ ಆಗಿರಲಿಲ್ಲ. ಇದು ಕೂಡ ಒಳ್ಳೆಯದ್ದೇ ಆಯಿತು. ಬ್ರಹ್ಮಾಸ್ತ್ರದ ಮೂಲಕ ನನ್ನನ್ನು ಬಂಧಿಸಿದ ತೃಪ್ತಿ ಇಂದ್ರಜಿತನಿಗೆ, ನನ್ನ ಮೇಲೆ ಪ್ರಯೋಗಗೊಂಡ ಬ್ರಹ್ಮಾಸ್ತ್ರಕ್ಕೆ ಶರಣಾದ ಘನತೆ ನನಗೆ ಎರಡೂ ಸಿಗಲಿ ಅಂದುಕೊಂಡ hanuma ಈ ಮೂಲಕ ತನಗೆ ರಾವಣನನ್ನು ಭೇಟಿ ಮಾಡಿ ಅವನಿಗೆ ತಾನು ಬಂದ ವಿಷಯವನ್ನು ತಿಳಿಸುವ ಅವಕಾಶ ಸಿಗ್ತಿದೆ ಅನ್ನೋ ವಿಷಯಕ್ಕೆ ಆನಂದಪಟ್ಟ. ರಾವಣನ ಆಸ್ಥಾನಕ್ಕೆ ಹೋದರೆ ಅಲ್ಲಿ ಇನ್ನೂ ಯಾರೆಲ್ಲ ಇದ್ದಾರೆ, ಈ ಇಂದ್ರಜಿತನಿಗಿಂತ ಬಲಿಷ್ಠರು ಇನ್ಯಾರಿದ್ದಾರೆ, ಧರ್ಮಕರ್ಮಗಳನ್ನು ಬಲ್ಲ ಮಂತ್ರಿಗಳಿದಾರಾ, ಅವನ ಇನ್ನಿತರ ಶಕ್ತಿಗಳೇನು ಅನ್ನೋದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ದೊರೆಯಲಿದೆ ಅಂದ್ಕೊಂಡ. ಏನನ್ನು ಯೋಚಿಸದೆ ಕಾರ್ಯಪ್ರವೃತ್ತನಾಗುವವನಲ್ಲ hanuma. ಇನ್ನು ಎಷ್ಟೊತ್ತು ಈ ಅಶೋಕವನದ ಬಾಗಿಲಲ್ಲಿ ಕುಳಿತು ಅಲ್ಲಿಗೆ ಬರೋ ರಾಕ್ಷಸ ವೀರರನ್ನು ಕೊಲ್ತಾ ಹೋಗೋದು, ಅದಕ್ಕೆ ಕೂಡ ಒಂದು ಮುಕ್ತಾಯ ಬೇಕಲ್ಲ.
ತಾನಿಲ್ಲಿಂದ ಹಿಂತಿರುಗಿ ಹೋಗಬೇಕು, ರಾಮನಿಗೆ ಸೀತಾಮಾತೆಯನ್ನು ಕಂಡ ವಿಷಯವನ್ನು ತಿಳಿಸಬೇಕು. ಇಲ್ಲಿ ತಾನು ರಾಕ್ಷಸರೊಂದಿಗೆ ಯುದ್ಧವನ್ನು ಆರಂಭ ಮಾಡಾಗಿದೆ, ಅದನ್ನು ಹಾಗೆ ಬಿಟ್ಟು ಓಡಿ ಹೋದರೆ ಸೀತಾಮಾತೆಗೆ ಅದರಿಂದ ಯಾವುದಾದರೂ ಅಪಾಯ ಕೂಡ ಆಗಬಹುದು. ಅಥವಾ ಇವನು ಯಾವನೋ ಕಪಿ ಸುಮ್ಮನೆ ಬಂದು ಅಶೋಕವನವನ್ನು ನಾಶ ಮಾಡಿ ಒಂದಷ್ಟು ಮಂದಿಯನ್ನು ಕೊಂದು ರಾವಣನ ಅಗಣಿತ ಸೇನಾಶಕ್ತಿಗೆ ಹೆದರಿ ಓಡಿ ಹೋದ ಅನ್ನೋ ಅಪಖ್ಯಾತಿಯೂ ಬರಬಹುದು. ಹಾಗಾಗಬಾರದು ಅಂದರೆ ತಾನೇ ಆರಂಭ ಮಾಡಿರುವ ಈ ಕದನವನ್ನು ಗೌರವಪೂರ್ವಕವಾಗಿ ಮುಕ್ತಾಯಗೊಳಿಸಬೇಕು. ಬ್ರಹ್ಮಾಸ್ತ್ರಕ್ಕೆ ಶರಣಾಗಿ ರಾವಣನ ಸಭೆಗೆ ಹೋದರೆ ಅಲ್ಲಿ ರಾವಣನೊಂದಿಗೆ ಮಾತನಾಡೋದಕ್ಕೆ ಸಾಧ್ಯವಾಗುತ್ತೆ. ನನ್ನನ್ನಲ್ಲಿ ಏನೂ ಮಾಡೋದಕ್ಕೆ ಈ ರಾಕ್ಷಸರಿಂದ ಸಾಧ್ಯವಾಗೋದಿಲ್ಲ. ಯಾಕೆ ಅಂದರೆ ನಾನು ಬ್ರಹ್ಮದೇವನಿಂದ ಚಿರಂಜೀವಿಯಾಗುವ ವರವನ್ನು ಪಡೆದವನು. ಹೀಗಾಗಿ ನನ್ನ ಕೂದಲನ್ನು ಕೊಂಕಿಸೋದಿಕ್ಕೂ ಇವರಿಂದ ಸಾಧ್ಯ ಇಲ್ಲ. ನಾನು ಬಂದ ಕೆಲಸವನ್ನು ಪೂರ್ಣಗೊಳಿಸಿ ಸುಗ್ರೀವನ ದೂತನಾಗಿ ರಾವಣನಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟು ಹೋಗಿಬಿಡೋಣ ಅಂದ್ಕೊಂಡ hanuma bhramhastrada ಪ್ರಭಾವಕ್ಕೆ ಶರಣಾದವನಂತೆ ನೆಲದ ಮೇಲೆ ಬಿದ್ದ. ತಕ್ಷಣ ಅಲ್ಲಿದ್ದ ಇನ್ನಿತರ ರಾಕ್ಷಸರು ಭಯದಿಂದಲೇ ಹನುಮನ ಬಳಿಗೆ ಓಡೋಡಿ ಬಂದರು. ಅವನು ಸಂಪೂರ್ಣವಾಗಿ ಕದಲಲಾಗದವನಂತೆ ಬಿದ್ದಿರೋದನ್ನು ಕಂಡ್ರು. ಯುವರಾಜ ಇಂದ್ರಜಿತನ ಅಸ್ತ್ರದ ಪ್ರಭಾವ ಇದು ಅಂದ್ಕೊಂಡ್ರು. ತಮ್ಮ ಯುವರಾಜನಿಗೆ, ರಾಕ್ಷಸೇಂದ್ರ ರಾವಣನಿಗೆ ಜಯವಾಗಲಿ ಅಂತ ಘೋಷಣೆಗಳನ್ನು ಕೂಗ್ತಾ ನಾರಿನ ದೊಡ್ಡ ದೊಡ್ಡ ಹಗ್ಗಗಳನ್ನು ತಂದು ಅದರಿಂದ ಹನುಮನನ್ನು ಬಲವಾಗಿ ಕಟ್ಟೋದಕ್ಕೆ ಮುಂದಾದರು. ಒಮ್ಮೆ ಬ್ರಹ್ಮಾಸ್ತ್ರದಿಂದ ಬಂಧಿತನಾದವನನ್ನು ಇನ್ಯಾವ ಬೇರೆ ಆಯುಧಗಳಿಂದಲೂ ಹಗ್ಗಗಳಿಂದಲೂ ಕಟ್ಟೋದನ್ನು ಅಥವಾ ಬ್ರಹ್ಮಾಸ್ತ್ರದ ಜೊತೆಗೆ ಮತ್ತಿತರ ಅಸ್ತ್ರಶಸ್ತ್ರಗಳನ್ನು ಬಳಕೆ ಮಾಡೋದನ್ನು ಆ bhramhastra ಸಹಿಸೋದಿಲ್ಲ. ಹಾಗೆ ಮಾಡಿದ ಕೂಡಲೇ ಬ್ರಹ್ಮಾಸ್ತ್ರದ ಬಂಧನ ಸಡಿಲಗೊಂಡು ಬಿಡುತ್ತೆ. ಇಲ್ಲಿ ರಾಕ್ಷಸರು ಹನುಮನನ್ನು ನಾರಿನ ಹಗ್ಗಗಳಿಂದ ಬಂಧಿಸಿದ್ದನ್ನು ಕಂಡು ಇಂದ್ರಜಿತನಿಗೆ ಬ್ರಹ್ಮಾಸ್ತ್ರದ ಪ್ರಭಾವ ನಾಶವಾಯಿತು ಅನ್ನೋದು ಗೊತ್ತಾಗಿ ಹೋಯಿತು. ಈಗ ಈ ವಾನರ ಹಗ್ಗಗಳನ್ನು ಕಡ್ಕೊಂಡ್ರೆ, ಈ ಬಂಧನದಿಂದ ಬಿಡಿಸ್ಕೊಂಡ್ರೆ ಈಗ ನಮಗೆ ಅಪಾಯ ಕಾದಿದೆ ಅನ್ನೋದನ್ನು ಕೂಡ ಅವನು ಅರ್ಥ ಮಾಡಿಕೊಂಡು ಆತಂಕಿತನಾದ. ಆದರೆ hanuma ಈ ಹಗ್ಗಗಳಿಗೆ ಯಾವ ಪ್ರತಿರೋಧವನ್ನು ತೋರಲಿಲ್ಲ. ಬ್ರಹ್ಮಾಸ್ತ್ರದ ಗಂಟು ಸಡಿಲವಾಗಿದೆ ಅನ್ನೋದು ಗೊತ್ತು ಕೂಡ ಆಗದವನಂತೆ ಅವನು ಸಾಮಾನ್ಯ ನಾರ ಹಗ್ಗಗಳಿಂದ ಬಂಧಿತನಾಗಿ ಆ ರಾಕ್ಷಸರು ದೊಣ್ಣೆಗಳಿಂದ ಬಡಿತಾ ಇದ್ರೆ ವಿಪರೀತ ನೋವನ್ನು ಅನುಭವಿಸ್ತಿರೋ ಹಾಗೆ ನಟನೆ ಮಾಡ್ತಾ ರಾಕ್ಷಸರ ಬಂಧನಕ್ಕೀಡಾದವನಂತೆ ಅವರ ಜೊತೆಗೆ ನಡೆದು ರಾವಣನ ಆಸ್ಥಾನದತ್ತ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡ್ದ. ಅಲ್ಲಿ ನಿಜವಾಗ್ಲೂ hanuma ಈ ಹಗ್ಗಗಳ ಬಂಧನಕ್ಕೆ ಸಿಲುಕಿದ್ನ ಅಥವಾ ಹಾಗೆ ನಟಿಸ್ತಿದ್ದಾನ ಅನ್ನೋ ಸಂಶಯ ಇಂದ್ರಜಿತುವಿನಲ್ಲಿತ್ತಾದರೂ ಅಲ್ಲಿ hanuma ಯಾವ ಪ್ರತಿಭಟನೆಯನ್ನು ತೋರದ ಕಾರಣ ಅನುಮಾನ ಎಚ್ಚರಿಕೆಗಳ ನಡುವೆಯೇ indrajit ಬಂಧಿತನಾದ ವಾಯುಪುತ್ರನ ಜೊತೆಗೆ ಹೆಜ್ಜೆ ಹಾಕತೊಡಗಿದ್ದ.
ಲಂಕೆಯ ರಾಜಬೀದಿಗಳ ಇಕ್ಕೆಲಗಳಲ್ಲಿ ಕೂಡ ಜನ ನಿಂತು ನೋಡತೊಡಗಿದ್ರು. ಲಂಕೆಗೆ ಅಪಾಯದಂತೆ ವಕ್ಕರಿಸಿದ್ದ ವಾನರನನ್ನ ಕಡೆಗೂ ಮಹಾಬಲಿಷ್ಠನಾದ indrajit ಗೆದ್ದು ನಿಗ್ರಹಿಸಿ ಬಂಧಿಸಿ ಎಳೆದೊಯ್ತಾ ಇದ್ದಾನೆ. ರಾವಣೇಂದ್ರನಿಗೆ ಜಯವಾಗಲಿ, ರಾಕ್ಷಸೇಂದ್ರನಿಗೆ ಶುಭವಾಗಲಿ, ಯುವರಾಜ ಇಂದ್ರಜಿತುವಿಗೆ ಜಯವಾಗಲಿ, ಹೀಗೆ ಲಂಕೆಯ ಬೀದಿಗಳಿಂದ ವಿಜಯಘೋಷ ಕೇಳಿ ಬರತೊಡಗಿತ್ತು. ಅದೆಲ್ಲವನ್ನ ಗಮನಿಸ್ತಾ ಮುಖದ ತುಂಬ ನೋವನ್ನು ತೋರಿಸಿಕೊಳ್ತಾ ಮನಸ್ಸಲ್ಲೇ ನಗುತ್ತಾ hanuma ರಾವಣೇಂದ್ರನ ಆಸ್ಥಾನವನ್ನು ಪ್ರವೇಶ ಮಾಡಿದ್ದ. ಆ ವಿಶಾಲವೂ ಅತ್ಯಂತ ಸುಂದರವೂ ಆದ ಸಭೆಯಲ್ಲಿ ಎತ್ತರದ ರತ್ನಖಚಿತ ಸುವರ್ಣ ಸಿಂಹಾಸನದ ಮೇಲೆ ಸಾಕ್ಷಾತ್ತು ದೇವೇಂದ್ರನಂತೆ ವಿರಾಜಮಾನನಾಗಿದ್ದ ರಾವಣೇಂದ್ರ ದಶಾನನ. ಅವನ ಕಣ್ಣುಗಳು ಬೆಂಕಿ ಕಾರ್ತಾ ಇದ್ವು. ಅವನ ಭ್ರುಕುಟಿ ಸಿಟ್ಟಿನಿಂದ ಗಂಟು ಹಾಕಿಕೊಂಡು ಹಾಕಿ ಕಾಣ್ತಾ ಇತ್ತು. ಹುಬ್ಬುಗಳು ಹೆದೆಯೇರಿಸಿದ ಧನಸ್ಸಿನಂತೆ ಬಾಗಿದ್ವು. ರೇಷ್ಮೆ ವಸ್ತ್ರಗಳನ್ನು ಧರಿಸಿ ಸರ್ವಾಲಂಕಾರ ಭೂಷಿತನಾಗಿ ಕುಳಿತಿದ್ದ ರಾವಣನ ಬಲಿಷ್ಠ ಹಾಗೂ ಕಪ್ಪು ದೇಹಕ್ಕೆ ಬೆಳಕು ಕೊಡೋ ಹಾಗೆ ಅವನ ಕತ್ತಲ್ಲಿದ್ದ ಮುತ್ತಿನ ಸರ ಫಳ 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 ಹೊಳಿತಾ ಇತ್ತು. ಅವನ ಕಿರೀಟದ ಮಧ್ಯೆ ಸೂರ್ಯನ ಪ್ರಕಾಶದಂತೆ ಕಂಗೊಳಿಸ್ತಾ ಇದ್ದ ಕೆಂಪು ಮಣಿಯ ಪ್ರಕಾಶ ಆ ಇಡೀ ಸಭೆಗೆ ಬೆಳಕನ್ನು ಕೊಡ್ತಾ ಇದೆಯೇನೋ ಅನ್ನಿಸ್ತಾ ಇತ್ತು. ಅವನು ಕುಳಿತಿದ್ದ ರೀತಿ, ಅವನ ಗಾಂಭೀರ್ಯ, ಅವನ ಸುತ್ತ ನೆರೆದಿದ್ದ ಅಸಂಖ್ಯಾತ ಸೇವಕಿಯರು, ಅವನ ಕಾಲ ಬುಡದಲ್ಲಿ ಸುಂದರ ಆಸನದಲ್ಲಿ ಕುಳಿತಿದ್ದ ಅವನ ಮಂತ್ರಿವರ್ಗ, ಅಲ್ಲೇ ಎದೆಯುಬ್ಬಿಸಿ ನಿಂತಿದ್ದ ಮಹಾಸೇನಾಪತಿಗಳ ದಂಡು, ಇವೆಲ್ಲವನ್ನ ಕೂಲಂಕಷವಾಗಿ ಗಮನಿಸಿದ್ದ hanuma ಈಗ ರಾವಣೇಂದ್ರನ ಮುಂದೆ ಅವನ ಕಣ್ಣಳತೆಯಲ್ಲೇ ಎದೆಯುಬ್ಬಿಸಿ ನಿಂತು ಅವನ ಕಣ್ಣೊಳಗೆ ದೃಷ್ಟಿ ನೆಟ್ಟು ನೋಡತೊಡಗಿದ್ದ. ರಾವಣನ ಘನತೆ ಗಾಂಭೀರ್ಯಗಳನ್ನು, ಅವನ ಬಲಿಷ್ಠ ದೇಹವನ್ನು, ಅವನ ತೇಜಸ್ಸನ್ನು ಕಂಡು hanuma ಕೂಡ ಚಕಿತನಾಗಿದ್ದ. ಲಂಕೆಗೆ ಕಾಲಿಟ್ಟ ದಿನ ರಾತ್ರಿ ಕುಡಿದ ಮತ್ತಲ್ಲಿ ಅಂತಃಪುರದಲ್ಲಿ ಮಲಗಿದ್ದ ಈ ದಾನವೇಂದ್ರನನ್ನು ಸರಿಯಾಗಿ ಗಮನ ಕೊಟ್ಟು ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ಕತ್ತಲ ರಾತ್ರಿ ಇವನ ರೂಪ ಕೂಡ ಸರಿಯಾಗಿ ಕಂಡಿರಲಿಲ್ಲ. ಇನ್ನು ನಾನು ಕೂಡ ಸೀತಾಮಾತೆಯನ್ನು ಹುಡುಕುವ ಆತುರದಲ್ಲಿ ಈ ಅಸುರೇಂದ್ರನನ್ನು ಗಮನಿಸೋದಿಕ್ಕಾಗಲಿಲ್ಲ. ಇವನು ಬಲಿಷ್ಠ ಹಾಗೂ ತೇಜೋವಂತನಿದ್ದಾನೆ. ಒಂದಷ್ಟು ದುರ್ಗುಣಗಳು, ಪರಪೀಡನೆ, ಪರಸ್ತ್ರೀ ವ್ಯಾಮೋಹ, ದುರಹಂಕಾರದಂಥ ಅವಗುಣಗಳನ್ನು ಹೊರತುಪಡಿಸಿದರೆ ರಾವಣ ದೇವರಾಜ ಇಂದ್ರನಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ. ಇವನು ಕೂಡ ಒಂದಷ್ಟು ಸದ್ಗುಣಗಳನ್ನು, ವಿನಯ, ಸಹನೆ ಹಾಗೂ ಸಮಾಜದ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಬಿಟ್ಟಿದ್ರೆ ಅಸುರರಿಗೆ ಮಾತ್ರವಲ್ಲ, ದೇವಾನುದೇವತೆಗಳು, ಅಸುರ ಯಕ್ಷರು ಸೇರಿದ ಹಾಗೆ ಮುಲ್ಲೋಕಗಳನ್ನು ಆಳುವ ಸಾಮರ್ಥ್ಯ ಇವನಲ್ಲಿದೆ. ಹಾಗಂದುಕೊಂಡ hanuma ರಾಕ್ಷಸೇಂದ್ರನ ಇಡೀ ಸಭೆಯನ್ನ ಮತ್ತೊಮ್ಮೆ ಗಮನವಿಟ್ಟು ನೋಡಿದ್ದ. ಇಲ್ಲಿ ವಾನರನ ಠೀವಿ, ಅವನ ಉಬ್ಬಿದ ಎದೆ, ಬಂಧನದಲ್ಲಿದ್ದಾಗ ಕೂಡ ತನಗೆ ಸಭೆಗೆ ಗೌರವ ತೋರಿಸಿ ತಲೆ ತಗ್ಗಿಸದ ವರ್ತನೆ, ಇವೆಲ್ಲವನ್ನ ಕಂಡು ರಾವಣೇಂದ್ರನ ಕೋಪ ಕೂಡ ಹೆಚ್ಚಾಗ್ತಾ ಹೋಯಿತು. ಗೆಳೆಯರೇ, ಆ ಅಸುರೇಂದ್ರನ ಸಭೆಯಲ್ಲಿ ಈ ವಾನರ ಶ್ರೇಷ್ಠನ ವರ್ತನೆ ಹೇಗಿತ್ತು, ಅಲ್ಲಿ ರಾವಣ ಹಾಗೂ ಹನುಮನ ನಡುವಿನ ಭೇಟಿಯ ಸ್ವಾರಸ್ಯಕರ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.